ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು Hairstyle with vlog ಚಾನಲ್ನ ಯಶು ಆಚಾರ್ಯ. ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮಕ್ಕಳಿರುವ ಮನೆಯಲ್ಲಿ ವೀಳ್ಯದೆಲೆಯನ್ನು ಯಾವ ರೀತಿಯಾಗಿ ನಾವು ಉಪಯೋಗಿಸ್ಕೊಳ್ಬೋದು ಅನ್ನೋದನ್ನು ನಾನು ತೋರಿಸ್ಕೊಟ್ಟಿದ್ದೇನೆ. ಪೂರ್ತಿಯಾಗಿ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ವೀಳ್ಯದೆಲೆ ತುಂಬ ಶ್ರೇಷ್ಠವಾದದ್ದು. ವೀಳ್ಯದೆಲೆಯನ್ನು ತುಂಬ ರೀತಿಯಿಂದ ಉಪಯೋಗಿಸ್ತಾರೆ. ಆಯುರ್ವೇದದಲ್ಲಿ ವೀಳ್ಯದೆಲೆಗೆ ತುಂಬ ಮಹತ್ವವನ್ನು ನೀಡಿದ್ದಾರೆ ಹಾಗೂ ಶುಭ ಕಾರ್ಯಗಳಲ್ಲಿ ವೀಳ್ಯದೆಲೆ ಬೇಕೇ ಬೇಕು. ನಾನಿವತ್ತು ವೀಳ್ಯದೆಲೆಯಿಂದ ಎರಡು ರೀತಿಯಾದ ಉಪಯೋಗವನ್ನು ತಿಳಿಸ್ಕೊಟ್ಟಿದ್ದೇನೆ. ಮೊದಲನೇದಾಗಿ ಮಕ್ಕಳಿಗೆ ದೃಷ್ಟಿ ಆದಾಗ ಯಾವ ರೀತಿ ದೃಷ್ಟಿ ತೆಗಿಬೋದು ವೀಳ್ಯದೆಲೆಯಿಂದ ಅನ್ನೋದನ್ನು ತೋರಿಸ್ಕೊಟ್ಟಿದ್ದೇನೆ. ವೀಳ್ಯದೆಲೆಯಲ್ಲಿ ತುಂಬ ಸುಲಭವಾಗಿ ಮಕ್ಕಳಿಗೆ ದೃಷ್ಟಿ ತೆಗಿಬೋದು. ವೀಳ್ಯದೆಲೆಯಿಂದ ದೃಷ್ಟಿ ತೆಗೆಯೋದು ತುಂಬ ಎಫೆಕ್ಟಿವ್ ಆಗಿರುತ್ತೆ. ಇವಾಗ ಯಾವ ರೀತಿಯಾಗಿ ದೃಷ್ಟಿ ತೆಗೆಯೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಈಗ ಒಂದು ನೀಟಾಗಿರುವಂಥ ವೀಳ್ಯದೆಲೆ ಯಾವ ರೀತಿ ಇರಬೇಕಂದ್ರೆ, ವೀಳ್ಯದೆಲೆ ಎಲ್ಲೂ ಹಾಳಾಗಿರಬಾರ್ದು, ಹರಿದಿರಬಾರ್ದು. ತೊಟ್ಟಿನ ಭಾಗ ಹಾಗೂ ತುದಿ ಭಾಗನೂ ನೀಟಾಗಿ ಚೆನ್ನಾಗಿರಬೇಕು. ಆ ಥರ ಇರುವ ನೀಟಾಗಿರುವ ವೀಳ್ಯದೆಲೆಯನ್ನು ತಗೊಂಡು ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಬೇಕು, ಧೂಳೇನೂ ಇರಬಾರ್ದು. ಅದಕ್ಕೆ ನಾವು 3 ಹೋಲ್ನ ಮಾಡಬೇಕಾಗತ್ತೆ. ಅಂದರೆ 2 ಕಣ್ಣು ಹಾಗೂ ಒಂದು ಬಾಯಿನ ಮಾಡಿ ಅದಕ್ಕೆ ಎಣ್ಣೆನ ಸವರಬೇಕಾಗತ್ತೆ. ನೋಡಿ, ಇವಾಗ 3 ಹೋಲ್ನ ಮಾಡಿದ್ದೀನಿ. ತೊಟ್ಟಿನ ಭಾಗ, 2 ಕಣ್ಣು, ಹಾಗೆ ಎಲೆಯ ತುದಿ ಭಾಗ, ಒಂದು ಬಾಯಿನ ಮಾಡಿದ್ದೀನಿ. ಇದಕ್ಕೆ ಇವಾಗ ತೆಂಗಿನ ಎಣ್ಣೆಯನ್ನು ಹಚ್ಕೊಳ್ಬೇಕಾಗತ್ತೆ. ಬೇರೆ ಯಾವುದೂ ಎಣ್ಣೆನ ಹಾಕ್ಕೊಳ್ಳೋಕೆ ಹೋಗಬೇಡಿ, ತೆಂಗಿನ ಎಣ್ಣೆಯನ್ನೇ ಹಾಕಬೇಕಾಗತ್ತೆ. ಹಾಗೆ ಎಣ್ಣೆಯನ್ನು ಎರಡು ಸೈಡು ಕೂಡ ನೀಟಾಗಿ ಹಚ್ಚಬೇಕು, ಎಲ್ಲ ಕಡೆಗೂ ಸವರಬೇಕು. ನೋಡಿ, ಈ ರೀತಿ ಎಣ್ಣೆನ ಪೂರ್ತಿ ಹಚ್ಕೊಂಡಿದ್ದೀನಿ. ಇವಾಗ ಒಂದು ಚಾಪೆನ ಇಟ್ಟು ನನ್ನ ಮಗಳು ಯುವಾನಿನ ಕೂರಿಸ್ತಾ ಇದ್ದೀನಿ. ನೀವು ಚಾಪೆ ಅಥವಾ ಮಣೆನ ಇಡ್ಬೋದು, ಖಾಲಿ ನೆಲದ ಮೇಲೆ ಕೂರಿಸ್ಬಾರ್ದು. ಸೂರ್ಯ ಹುಟ್ಟುವ ದಿಕ್ಕಿಗೆ ಮುಖ ಮಾಡಿ ಕೂರಿಸ್ಬೇಕಾಗತ್ತೆ. ನಂತರ ವೀಳ್ಯದೆಲೆಯ ತೊಟ್ಟಿನ ಭಾಗ ಈ ರೀತಿ ಕೈಯಲ್ಲಿ ಹಿಡ್ಕೋಬೇಕು, ತುದಿ ಭಾಗ ಎದುರುಗಡೆ ಇರಬೇಕು. ಬಲಗೈಯಲ್ಲಿ ಹಿಡ್ಕೊಳ್ಬಾರ್ದು, ಎಡಗೈಯಲ್ಲಿ ಹಿಡ್ಕೊಂಡು ನೆಲದಿಂದ ಸ್ಟಾರ್ಟ್ ಮಾಡಿ ಮಗುವಿನ ಎಡಗಡೆಯಿಂದ 3 ಸಾರಿ ಸುತ್ತಬೇಕಾಗತ್ತೆ. ಹಾಗೆ ನಂತರ ಬಲಗಡೆಯಿಂದ 3 ಸಾರಿ ಸುತ್ತಬೇಕು. ನಂತರ ಮುಖಕ್ಕೆ ಹಿಡಿದು ಕಾಲು ತುದಿ ತನಕನೂ ಈ ಥರ ಸವರಬೇಕು. ನಮಗೆ ಏನೇನು ಮಗು ದೃಷ್ಟಿ ಹೋಗಬೇಕು ಅಂತ ಇರುತ್ತೆ ಅದರೆಲ್ಲ ಮನಸ್ಸಲ್ಲೇ ಹೇಳ್ಕೊಂಡು ಅಥವಾ ಜೋರಾಗಿ ಹೇಳಿ ಮಗು ಹತ್ರ ತೂತು ಅಂತ 3 ಸಾರಿ ಉಗಿ ಅಂತ ಹೇಳಬೇಕಾಗತ್ತೆ. ಮಗು ತುಂಬ ಚಿಕ್ಕದಿದ್ರೆ ನೀವೇನೇ ತೂತು ಅಂತ 3 ಸಾರಿ ಉಗಿಬೇಕು. ಅದಾದ ನಂತರ ಒಲೆಯಲ್ಲಿ ಬೆಂಕಿ ಇದ್ದರೆ ಅದರೊಳಗಡೆ ಹಾಕ್ಬೋದು, ಅಥವಾ ಒಲೆ ಉರಿ ಇಲ್ಲ ಅನ್ನೋರು ಗ್ಯಾಸ್ ಸ್ಟವ್ ಮೇಲೂ ಕೂಡ ಈ ದೃಷ್ಟಿನ ತೆಗಿಬೋದು. ತುಂಬ ದೃಷ್ಟಿಯಾಗಿದ್ದರೆ ನೋಡಿ ಈ ಥರ ಚಟ್ಪಟ ಅಂತ ಸೌಂಡ್ ಆಗುತ್ತೆ ಬೆಂಕಿ ಒಳಗಡೆ ಹಾಕಿದಾಗ ಎಲೆ.
ಈ ರೀತಿ ಕಬ್ಬಿಣದ ಏನಾದರೂ ಒಂದು ಇದಿಟ್ಟು ಇದ್ರ ಮೇಲೆ ಬೆಂಕಿ ಹಚ್ಚಿ ಎಲೆನ ಪೂರ್ತಿ ಸುಡಬೇಕಾಗತ್ತೆ. ಎಲೆ ಅರ್ಧ ಸುಡುವಾಗ ಎಲೆಯ ಶಾಖನ ಕೈಯಲ್ಲಿ ಹಿಡ್ಕೊಂಡು ಬಂದು ಮಗುವಿನ ಮುಖದಿಂದ ಪಾದದ ತನಕನೂ ಈ ರೀತಿ ಸವರಿ ದೃಷ್ಟಿನ ತೆಗಿಬೇಕಾಗತ್ತೆ. ನೋಡಿ, ನಾನು 3 ಸಾರಿ ಈ ರೀತಿಯಾಗಿ ದೃಷ್ಟಿ ತೆಗೆದಿದ್ದೀನಿ. ನೀವು ಕೂಡ ಅದೇ ರೀತಿ 3 ಸಾರಿ ಮುಖದಿಂದ ಸವರಿ ದೃಷ್ಟಿನ ತೆಗಿಬೇಕು. ಎಲೆ ಪೂರ್ತಿ ಸುಟ್ಟು ಬೂದಿ ಆದ ನಂತರ ಎಲೆಯ ಬೂದಿಯಿಂದ ಕಪ್ಪನ್ನು ತೆಗೆದು ಬೆರಳಲ್ಲಿ ಪುಡಿ ಪುಡಿ ಮಾಡಿ ಕಪ್ಪನ್ನು ತಗೊಂಡು ಮಗುವಿನ ಹಣೆಗೆ ಹಾಗೆ ಕೈ ಹಸ್ತಕ್ಕೆ ಮತ್ತು ಕಾಲು ಪಾದಕ್ಕೆ ಹಚ್ಚಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ಮಕ್ಕಳು ರಾತ್ರಿ ಎಲ್ಲ ಅಳೋದು, ಪದೇ ಪದೇ ಕೋಪ ಮಾಡಿಕೊಂಡು ಕಿರ್ಚಾಡೋದು, ಹಠ ಮಾಡಿ ಊಟ ಮಾಡದೇ ಇರೋದು, ಈ ಥರ ಎಲ್ಲ ದೃಷ್ಟಿಗೆ ಕಾರಣ ಆಗಿರುತ್ತೆ. ಆ ಥರ ದೃಷ್ಟಿ ಇದ್ದರೆ ನಿವಾರಣೆ ಆಗುತ್ತೆ. ನಿಮಗೆ ಈ ಮಾಹಿತಿ ಉಪಯುಕ್ತ ಅನಿಸಿದ್ರೆ
ಲೈಕ್, ಶೇರ್, ಸಬ್ಸ್ಕ್ರೈಬ್.
ಇವಾಗ ನಿಮಗೆ ಇನ್ನೊಂದು ತುಂಬ ಉಪಯುಕ್ತವಾದಂಥ ಹೋಮ್ ರೆಮಿಡಿನ ತೋರಿಸ್ಕೊಡ್ತೀನಿ. ಇದು ವೀಳ್ಯದೆಲೆಯಿಂದ ಮಾಡುವಂತಹ ಒಂದು ರೆಸಿಪಿ. ಈ ರೆಸಿಪಿ ನಾವು ಚಿಕ್ಕವರಿಂದ ಹಿಡಿದು ದೊಡ್ಡೋರ ತನಕನೂ ಉಪಯೋಗಿಸ್ಬೋದು. ಹೌದು, ಚಿಕ್ಕವರಿಂದ ದೊಡ್ಡೋರ ತನಕನೂ ಕೆಮ್ಮು, ಕಫ ಇವೆಲ್ಲ ಇವಾಗಿನ ವಾತಾವರಣದಲ್ಲಿ ಬರೋದು ಜಾಸ್ತಿ. ಆ ಥರ ವಾತಾವರಣದಿಂದ ಮಕ್ಕಳಿಗೆ ಕೆಮ್ಮು ಅಥವಾ ಕಫ ಜಾಸ್ತಿ ಆಗಿದ್ದರೆ ಈ ವೀಳ್ಯದೆಲೆಯಿಂದ ನಾವು ಮನೆ ಮದ್ದನ್ನು ತಯಾರಿಸ್ಬೋದು. ನೋಡಿ, ಈ ಥರ ಒಂದು ಚೆನ್ನಾಗಿರೋ ಎಲೆಯನ್ನು ತಗೊಂಡಿದ್ದೀನಿ. ಬಾಡ್ ಹೋಗಿರೋ ಎಲೆ ಎಲ್ಲ ತಗೊಳ್ಬಾರ್ದು. ಫ್ರೆಶ್ ಆಗಿರೋ ಎಲೆಯನ್ನು ತಗೊಂಡು ನೀಟಾಗಿ ತೊಳ್ಕೊಳ್ಬೇಕು. ಈ ಎಲೆಗಳು ಹರಿದೋಗಿದ್ರೂ ಪರವಾಗಿಲ್ಲ, ತೊಂದರೆ ಏನಿಲ್ಲ. ಆದರೆ ಹಾಳಾಗಿರ್ಬೋದು, ಬಾಡ್ ಹೋಗಿರಬಾರ್ದು. ಅದನ್ನು ತಗೊಂಡು ಚೆನ್ನಾಗಿ ತೊಳ್ಕೊಳ್ಬೇಕು. ನೋಡಿ, ಇಲ್ಲಿ ನಾನು ಒಂದು ಪಾತ್ರೆಯಲ್ಲಿ ನೀರು ಹಾಕಿ ತೊಳ್ಕೊಂಡು ಬಂದಿದ್ದೀನಿ. ನಾನಿಲ್ಲಿ 15ರಿಂದ 20 ವೀಳ್ಯದೆಲೆಗಳನ್ನು ತಗೊಂಡಿದ್ದೀನಿ. ಇವಾಗ ಈ ವೀಳ್ಯದೆಲೆಯ ತೊಟ್ಟು ಹಾಗೂ ತುದಿ ಭಾಗವನ್ನು ತೆಗಿತಾ ಇದ್ದೀನಿ. ನಾನಿವಾಗ ಮಾಡ್ತಾ ಇರೋ ರೆಸಿಪಿ ಕೆಮ್ಮು ಕಫ ಕಡಿಮೆ ಆಗೋಕ್ಕೋಸ್ಕರ ವೀಳ್ಯದೆಲೆಯ ಲೇಹವನ್ನು ರೆಡಿ ಮಾಡ್ತಾಯಿದ್ದೀನಿ. ವೀಳ್ಯದೆಲೆಯ ಲೇಹವನ್ನು ರೆಡಿ ಮಾಡೋಕ್ಕೋಸ್ಕರ ನಾನು ಮೊದಲನೇದಾಗಿ ಒಂದು ಮಿಕ್ಸಿ ಜಾರನ್ನ ತಗೊಂಡು ಅದಕ್ಕೆ 1.5 ಸ್ಪೂನ್ ಆಗುವಷ್ಟು ಮೆಣಸಿನ ಕಾಳನ್ನು ಹಾಕ್ತಾಯಿದ್ದೀನಿ. ನಂತರ ಇದಕ್ಕೆ ಒಂದು 4-5 ಹಿಪ್ಪಲಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಿಪ್ಪಲಿ ಕೆಮ್ಮು ಕಫಕ್ಕೆ ರಾಮಬಾಣ ಅಂತಲೇ ಹೇಳ್ಬೋದು. ಇದನ್ನು ಒಂದು 4-5 ತಗೊಂಡಿದ್ದೀನಿ. ನಂತರ ಜೀರಿಗೆಯನ್ನು ತಗೊಂಡಿದ್ದೀನಿ. ಇದು 1.5 ಸ್ಪೂನ್ ಆಗುವಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದು ಹಾಕಿದ ನಂತರ ಒಂದು 2 ಲವಂಗನೂ ಕೂಡ ಇದ್ರ ಜೊತೆಗೆ ಸೇರಿಸ್ಕೊಂಡಿದ್ದೀನಿ. ಇವಾಗ ಇದನ್ನು ನುಣ್ಣಗೆ ನಾವು ಪೌಡರ್ ಮಾಡ್ಕೊಂಡು ಬರಬೇಕು. ಮಿಕ್ಸಿ ಜಾರಲ್ಲಿ ನುಣ್ಣಗೆ ಇದನ್ನು ಪೌಡರ್ ಮಾಡಿಕೊಂಡು ಬರಬೇಕಾಗತ್ತೆ. ನೋಡಿ, ನಾನಿಲ್ಲಿ ನುಣ್ಣಗೆ ಪೌಡರ್ ಮಾಡ್ಕೊಂಡು ಬಂದಿದ್ದೀನಿ.
ಅದೇ ಮಿಕ್ಸಿ ಜಾರಿಗೆ ಇವಾಗ ನಾನು ತೊಳೆದು ಕ್ಲೀನ್ ಮಾಡಿಟ್ಕೊಂಡಿರುವಂಥ ವೀಳ್ಯದೆಲೆಯನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ವೀಳ್ಯದೆಲೆ ಮಿಕ್ಸಿ ಜಾರ್ಗೆ ಕಟ್ ಮಾಡಿ ಹಾಕೊಂಡ ನಂತರ ಇದಕ್ಕೆ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡು ಬರಬೇಕು. ಇದು ಈ ಥರ ಪೇಸ್ಟ್ ಆಗತ್ತೆ. ಆವಾಗ ಇದಕ್ಕೆ ಇನ್ನೊಂದು ಗ್ಲಾಸ್ ಆಗುವಷ್ಟು ನೀರನ್ನು ಸೇರಿಸ್ಕೊಳ್ಬೇಕಾಗತ್ತೆ. ಆ ನಂತರ ಒಂದು ಬಿಳಿ ಬಟ್ಟೆಯನ್ನು ತಗೊಂಡು ಈ ವೀಳ್ಯದೆಲೆಯ ರಸವನ್ನು ಹಿಂಡ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ನೋಡಿ ಒಂದು ಬಿಳಿ ಬಟ್ಟೆಯಲ್ಲಿ ಈ ವೀಳ್ಯದೆಲೆ ಪೇಸ್ಟನ್ನು ಹಾಕ್ಕೊಂಡು ಒಂದು ಪಾತ್ರೆ ಒಳಗೆ ವೀಳ್ಯದೆಲೆ ರಸವನ್ನು ಹಿಂಡ್ಕೊಂಡಿದ್ದೀನಿ. ಹಾಗೆ ಉಳಿದಿರುವಂಥದ್ದು ಕೂಡ ಇನ್ನೊಂದು ಸಾರಿ ಹಾಕಿ ಸ್ವಲ್ಪ ನೀರನ್ನು ಬೆರೆಸಿ ಇನ್ನೊಂದು ಸಾರಿ ಮಿಕ್ಸಿ ಮಾಡ್ಕೊಬಂದು ಮತ್ತೆ ರಸವನ್ನು ಹಿಂಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಮಾಡೋದ್ರಿಂದ ವೀಳ್ಯದೆಲೆಯಲ್ಲಿರುವಂಥ ಎಲ್ಲ ಅಂಶಗಳು ನಮಗೆ ಸಿಗತ್ತೆ. ನೋಡಿ, ರಸ ಎಲ್ಲ ತೆಗೆದಾದ್ಮೇಲೆ ಇದನ್ನು ಗ್ಯಾಸ್ ಸ್ಟವ್ ಮೇಲೆ ಕುದಿಸ್ಕೊಳ್ಬೇಕಾಗತ್ತೆ. ನೋಡಿ, ವೀಳ್ಯದೆಲೆ ರಸ ಹೈ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ವೀಳ್ಯದೆಲೆ ಅಂಶಗಳೇ ಬೇರೆ, ಹಾಗೆ ನೀರೇ ಬೇರೆ ಆಗತ್ತೆ. ನೀರೆಲ್ಲ ಆವಿಯಾಗಿ ವೀಳ್ಯದೆಲೆಯ ಅಂಶಗಳು ಮಾತ್ರ ಉಳಿಯೋ ತನಕ ಕುದಿಸ್ಕೊಳ್ಬೇಕಾಗತ್ತೆ. ನೀರೆಲ್ಲ ಒಂದು 3/4% ಬತ್ತು ಹೋಗಿದ ನಂತರ ನಾವೇನು ಪುಡಿ ಮಾಡಿಟ್ಕೊಂಡಿದ್ದೀವಿ ಆ ಪೌಡರನ್ನು ಇದ್ರ ಜೊತೆ ಸೇರಿಸ್ಬೇಕಾಗತ್ತೆ. ನೋಡಿ, 3/4% ನೀರು ಪೂರ್ತಿಯಾಗಿ ಆವಿ ಆಗಬೇಕು. ಅದಾದ ನಂತರನೇ ಪೌಡರ್ನ ಹಾಕಬೇಕು. ನಂತರ ಇದಕ್ಕೆ ನಾನು ಕೆಂಪು ಕಲ್ಲು ಸಕ್ಕರೆಯನ್ನು ತಗೊಂಡಿದ್ದೀನಿ. ಕೆಂಪು ಕಲ್ಲು ಸಕ್ಕರೆ ಇಲ್ಲ ಅಂದರೆ ನೀವು ಬಿಳಿ ಕಲ್ಲು ಸಕ್ಕರೆನೂ ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಕೆಂಪು ಕಲ್ಲು ಸಕ್ಕರೆ ತಗೊಂಡಿದ್ದೀನಿ. ಕೆಂಪು ಕಲ್ಲು ಸಕ್ಕರೆ ಕಫ ಕೆಮ್ಮಿಗೆ ತುಂಬ ಒಳ್ಳೆಯದು, ಹಾಗಾಗಿ ಈ ಕಲ್ಲು ಸಕ್ಕರೆನ ತಗೊಂಡಿದ್ದೀನಿ. ಹಾಗೆ 3 ಸ್ಪೂನ್ ಆಗುವಷ್ಟು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕುದ್ದು ಲೇಹದ ಥರ ಗಟ್ಟಿಯಾಗಬೇಕು. ನೋಡಿ, ಇವಾಗ ನಾನು ಒಂದು ಅರ್ಧ ಗಂಟೆ ಇದನ್ನು ಕುದಿಸ್ಕೊಂಡಿದ್ದೀನಿ. ಈ ಥರ ಲೇಹ ಆಗಬೇಕು, ಆವಾಗ ಇದು ರೆಡಿಯಾಗಿದೆ ಅಂದರ್ಥ. ನಂತರ ಇದರ ಲಿಡ್ನ ಆಫ್ ಮಾಡಿ ತಣ್ಣಗಾಗೋಕ್ಕೆ ಬಿಡಬೇಕು. ತಣ್ಣಗಾದ ನಂತರ ಮಕ್ಕಳಿಗೆ ಅರ್ಧ ಸ್ಪೂನ್ ಆಗುವಷ್ಟು ಕೊಡಬೇಕು, ದೊಡ್ಡವರಿಗಾದರೆ 1 ಸ್ಪೂನ್ವರೆಗೂ ಕೊಡಬಹುದು. ನಾನಿಲ್ಲಿ ಯುವಾನಿಗೆ ತುಂಬ ಕೆಮ್ಮಿತ್ತು, ಹಾಗಾಗಿ ಅವಳಿಗೆ ಅರ್ಧ ಸ್ಪೂನ್ ಆಗುವಷ್ಟು ಲೇಹವನ್ನು ಕೊಟ್ಟಿದ್ದೇನೆ.
ನಿಮಗೇನಾದರೂ ಈ ಮಾಹಿತಿ ಅಥವಾ ಈ ರೆಸಿಪಿ ಇಷ್ಟ ಆದರೆ ದಯವಿಟ್ಟು ಈ ವಿಡಿಯೋನ
Like, share, subscribe.